ನಾನು ಹಾಲುಗುಂದ ಗ್ರಾಮ ಪಂಚಾಯತಿ ಅಧ್ಯಕ್ಷ PA Dinesh Kusha, ಇವರು ಉಪಾಧ್ಯಕ್ಷರು ಅಮೀನಾ, ಸದಸ್ಯರು ಸೀತಮ್ಮ, ಬೇಬಿ, ಸ್ಮಿತಾ, ಪೂವಯ್ಯ, ಲೋಕೇಶ್, ಹನೀಫ್, ಅಬ್ದುಲ್ ರೆಹಮಾನ್. ನಾವೆಲ್ಲರೂ ಈ ದಿವಸ ತುರ್ತಾಗಿ ಒಂದು ಸಭೆಯನ್ನು ಕರೆದಿದ್ದೇವೆ. ಅದರ ಉದ್ದೇಶವನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಲುಗುಂದ ಗ್ರಾಮ ಪಂಚಾಯಿತಿಯ ಕೆಲವು ವಿಚಾರಗಳು ಬಂದಿರೋದು ನನ್ನ ಗಮನಕ್ಕೆ ಬಂದಿದೆ. ನಿಯಮ ಉಲ್ಲಂಘನೆ ಹಣ ಭರಿಸಲು ಹಾಲುಗುಂದ ಗ್ರಾಮ ಪಂಚಾಯತಿ ಪ್ರಮುಖರಿಗೆ ಸೂಚನೆ ಅಂತ. ಇದರ ಬಗ್ಗೆ ಕೆಲವು ವಿಚಾರಗಳನ್ನ ನಾನು ತಮ್ಮ ಮುಂದೆ ಇಡಲು ಇಷ್ಟಪಡ್ತೇನೆ. ನಾನು ಏನಂದರೆ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಹಾಲುಗುಂದದಲ್ಲಿ ಸುಮಾರು ತೋಡುಗಳ ಕೆಲಸ ಮಾಡಿದ್ದೇವೆ. ಅದರಲ್ಲಿ ಹಾಲುಗುಂದ ಗಾಡಿಮಳ, ಹಾಲುಗುಂದ ಗ್ರಾಮ ಪಂಚಾಯತ್ ಗಾಡಿಮಳ ತೋಟ ರಸ್ತೆಯ ತೋಡಿನ ಕೆಲಸ ಒಂದು. ಅದರ ಬಗ್ಗೆ ಕೆಲವು ಗ್ರಾಮಸ್ಥರು ಅದರ ಬಗ್ಗೆ ಗಾಡಿಮಳ ರಸ್ತೆಯಲ್ಲಿ ಸಮರ್ಪಕವಾದಂತಹ ಕೆಲಸವನ್ನು ಆಗಿಲ್ಲ, ಬೇರೆ ಹೊರರಾಜ್ಯದವರು ಕೆಲಸ ಮಾಡಿದ್ದಾರೆ ಅಂತ ಎನ್ನುವಂತಹ ಒಂದು ದೂರನ್ನು ಓಂಬಡ್ಸ್ ಪರ್ಸನ್ ಅವರಿಗೆ ಕೊಟ್ಟಿದ್ದರು. ಓಂಬಡ್ಸ್ ಪರ್ಸನ್ ಅವರಿಗೆ ಅವರು ದೂರನ್ನು ಕೊಟ್ಟ ಮೇಲೆ ತಕ್ಷಣವೇ ಓಂಬಡ್ಸ್ ಪರ್ಸನ್ ಅವರು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ಅದಕ್ಕೆ ಸಂಬಂಧಪಟ್ಟಂಥ ಇಂಜಿನಿಯರಿಗೆ ಮತ್ತು ಅಧ್ಯಕ್ಷರಾದ ನನಗೂ ಸಹ ಅವರು ನೋಟಿಸನ್ನು ಕಳಿಸಿ ಅವರ ಕಚೇರಿಗೆ ಕರೆಯುವಂಥ ಕೆಲಸವನ್ನು ಮಾಡಿದ್ರು. ಆದರೆ ಈ ದಿನಪತ್ರಿಕೆಯಲ್ಲಿ ಏನನ್ನು ಮೆನ್ಷನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಕುರಿತ ತನಿಖೆ ನಡೆಸಿದ ಸಂಸ್ಥೆ ವಿಚಾರಣೆಗೆ ಗ್ರಾಮ ಪಂಚಾಯಿತಿಯ ಪ್ರಮುಖರು ನಿರಂತರವಾಗಿ ಗೈರು ಹಾಜರಿಗುತ್ತದೆ ಹಿನ್ನೆಲೆ ಆರೋಪ ನಿಜವೆಂದು ಪರಿಗಣಿಸಿದೆ ಅಂತ ಮೆನ್ಷನ್ ಮಾಡಿದ್ದಾರೆ. ಇದು 100ಕ್ಕೆ 100 ಸತ್ಯಕ್ಕೆ ದೂರವಾದಂಥ ವಿಚಾರ ಅಂತ ನಾನು ಹೇಳಿ ಬಯಸ್ತೇನೆ. ಮೂರು ಬಾರಿ ಓಂಬಡ್ಸ್ ಪರ್ಸನ್ ಅವರು ಮಡಿಕೇರಿ ಅವರ ಕಚೇರಿಗೆ ನಮ್ಮನ್ನು 2 PDOಗಳನ್ನು ಕರೆದಿದ್ದಾರೆ. ಅದರಲ್ಲಿ ಕಾಂಚನ PDO ಅವರು ಅವರ ಸ್ವಂತ ಏನೋ ವಿಚಾರದಿಂದ ಅವ್ರಿಗೆ ಬರಲಿಕ್ಕಾಗಿಲ್ಲ. ನಾವು 3 ಜನರು 3 ಸರಿ ವಿಚಾರಣೆಗೆ ಹೋಗಿ ಸ್ಪಂದಿಸಿದ್ದೇವೆ. ಅಲ್ಲದೆ ಓಂಬಡ್ಸ್ ಪರ್ಸನ್ ಅವರು ಖುದ್ದಾಗಿ ಬಂದು ಗಾಡಿಮಳ ರಸ್ತೆಯಲ್ಲಿ ಗಾಡಿಮಳ ಅಲ್ಲಿ ಏನು ತೋಡ್ ಕೆಲಸ ಮಾಡಿದ್ದೇವೆ ಅದನ್ನು ಕೂಲಂಕುಷವಾಗಿ ತನಿಖೆಯನ್ನು ಮಾಡಿದ್ದಾರೆ. ಈ ತನಿಖೆ ಮಾಡುವ ಸಂದರ್ಭದಲ್ಲಿ ಸಹ ನಾವೆಲ್ಲ ಸದಸ್ಯರು ಹಾಜರಿದ್ದರು, ಆ ಭಾಗದ ಜನರು ಹಾಜರಿದ್ದರು, ಅದನ್ನು ಅಳತೆಯೂ ಮಾಡಿದ್ದಾರೆ. ಅಳತೆ ಮಾಡುವಾಗ ಆ ಅಳತೆಯಲ್ಲಿ ನಾವೇನು 670 ಮೀಟ್ರ್ ಮಾತ್ರ ಕೆಲಸ ಮಾಡಬೇಕಿತ್ತು, ಬಟ್ ಆದರೆ ನಾವು ಅದು 1 ಕಿಲೋಮೀಟರ್ ಮೇಲೆ ಕೆಲಸ ಮಾಡಿದ್ದೇವೆ ಅಂತ ಸಮೇತ ಅವರ ಗಮನಕ್ಕೆ ತಂದಿದ್ದೇವೆ. ಅಲ್ಲಿಂದ ಇದರ ಬಗ್ಗೆ ಪುನಃ ಪೂರ್ಣ ವರದಿಯನ್ನು ಕೊಡುವಂತೆ ನಮ್ಮ ಹೋಂಬರ್ಡ್ಸ್ ಪರ್ಸನ್ ಅವರು ತಾಲೂಕ್ ಪಂಚಾಯತಿಗೆ ಒಂದು ನೋಟಿಸನ್ನು ಕಳಿಸಿರ್ತಾರೆ. ಅಲ್ಲಿಂದ ತಾಲೂಕ್ ಪಂಚಾಯತಿ ಸೋಷಿಯಲ್ ಆಡಿಟ್ ತಂಡದವರು ಬಂದು ಪ್ರತಿ ಫಲಾನುಭವಿಗಳ 11-12 ಜನ ಫಲಾನುಭವಿಗಳಿದ್ದಾರೆ, ಅವರ ಮನೆ ಮನೆಗೆ ಭೇಟಿಯನ್ನು ನೀಡಿ ನೀವು ಈ ಕಾಮಗಾರಿಯನ್ನು ಮಾಡಿದ್ದೀರಾ, ನಿಮಗೆ ಸಮರ್ಪಕವಾಗಿ ಹಣ ಬಂದಿದೆ ಅಂತ ವಿಚಾರಿಸಿದ್ದಾರೆ. ಅವರು ಎಲ್ಲರೂ ನಾವು ಕಾಮಗಾರಿಯನ್ನು ಮಾಡಿದ್ದೇವೆ, ಸಮರ್ಪಕವಾದ ಹಣವು ನಮಗೆ ಬಂದಿದೆ ಅಂತ ಎನ್ನುವಂಥ ಸ್ಟೇಟ್ಮೆಂಟನ್ನು ಸಹ ಅವರಿಗೆ ತಾಲೂಕ್ ಪಂಚಾಯತ್ ಅಧಿಕಾರಿಗಳಿಗೆ ಕೊಟ್ಟಿರ್ತಾರೆ. ಅಲ್ಲದೆ ಅದಕ್ಕೆ ಬೇಕಾದಂತಹ ಅಲ್ಲಿಂದ ತಾಲೂಕ್ ಪಂಚಾಯತಿಯವರು ತಯಾರಿ ಮಾಡಿದಂತಹ ವರದಿ ನಮ್ಮ ಪಂಚಾಯತಿ ಪರವಾಗಿ ಇರುವುದು ನಮ್ಮ ಕೈಲಿದೆ. ಮತ್ತು ಇವರು ಯಾವ ಆಧಾರದ ಮೇಲೆ ಈ ರೀತಿ ಕೊಟ್ಟಿದ್ದಾರೆ ಅಂತ ಹೇಳೋದು ಸಹ ನಮಗೆ ಅರ್ಥವಾಗದಂತಹ ವಿಚಾರವಾಗಿದೆ.
ಮುಂದಿನ ದಿನಗಳಲ್ಲಿ ಇವರು ಏನು ಮಾಡಿದ್ದಾರೆ ಅಂತಂದರೆ, ತಾಲೂಕು ಪಂಚಾಯತಿ ವರದಿಯನ್ನು ಅವರು ಯಾವ ರೀತಿಯಲ್ಲಿ ಓಂಬರ್ಡ್ಸ್ ಪರ್ಸನ್ ಅವರು ಗಮನಿಸಿದ್ದಾರೆ ಅಂತ ಗೊತ್ತಿಲ್ಲ. ಅಲ್ಲದೆ ನಮಗೆ ಇದನ್ನು ರಿಕವರಿಗೆ ಅಂತ ಬರೆದಿದ್ದಾರೆ, ವಸೂಲಾತಿಗೆ ಅಂತ ಬರೆದಿದ್ದಾರೆ. ವಸೂಲಾತಿಗೆ ಅಂತ ಬರೆದ ತಕ್ಷಣ ನಾವು ಇದನ್ನು ವಸೂಲಾತಿ ಕಟ್ಟಿಕೊಡಲು ನಾವು ನಿಂತಿಲ್ಲ. ನಾವು ಯಾಕೆಂದರೆ ನಮ್ಮಲ್ಲಿ ಪಾರದರ್ಶಕವಾದ ಕೆಲಸವನ್ನು ಮಾಡಿದ್ದೇವೆ. ನಾವು NRE ಉದ್ಯೋಗ ಖಾತ್ರಿ ಕೆಲಸದಲ್ಲಿ 100ಕ್ಕೆ 100 ಮಾನದಂಡದ ಪ್ರಕಾರ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗದೆ ಹೋದರೂ 100ಕ್ಕೆ 95ರಷ್ಟು ಭಾಗ ನಾವು ಮಾನದಂಡದ ಪ್ರಕಾರ ಕೆಲಸವನ್ನು ಮಾಡಿದ್ದೇವೆ. ಕೊಡಗಿನಲ್ಲಿ ಉದ್ಯೋಗ ಖಾತ್ರಿ ಕೆಲಸ ಮಾಡೋದು ಕಷ್ಟ ಅಂತ ಹೇಳುವುದು ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಗೊತ್ತು, ಪ್ರತಿಯೊಂದು ಪಂಚಾಯತಿಯಲ್ಲೂ ಗೊತ್ತಿರುವಂಥ ವಿಚಾರ. ಆದರೂ ಕೆಲವರು ಅಭಿವೃದ್ಧಿಯನ್ನು ಸಹಿಸದೆ ಕೆಲವರು ಈ ಥರದ ಅರ್ಜಿಗಳನ್ನು ಕೊಡುವಾಗ ಬಂದು ಈ ಥರ ಪಂಚಾಯತಿಗೆ ತೊಂದರೆ ಮಾಡೋದು ತುಂಬ ಒಂದು ಬೇಸರದ ವಿಷಯ. ಅಲ್ಲದೆ ಯಾತಕ್ಕೋಸ್ಕರ ಇವರು ನಮ್ಮ ಮೇಲೆ ಇದನ್ನು ವಸೂಲಾತಿಗೆ ಬರೆದಾರೆ ಅಂತ ಹೇಳಲಿಕ್ಕೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ ನಾನು. ಓಂಬರ್ಡ್ಸ್ ಪರ್ಸನ್ ಅವರು ಕೆಲವು ಅಂಶಗಳನ್ನು ನಮ್ಮ ಪಂಚಾಯತಿಯವರು ಕೊಟ್ಟಿದ್ದರು. ಅವರ ಯಾವುದೇ ಅಂಶಗಳಿಗೆ ನಾವು ಬಗ್ಲಿಲ್ಲ. ಯಾಕೆಂದರೆ ನಮ್ಮ ಕೆಲಸ ಪಾರದರ್ಶಕವಾಗಿದೆ. ಯಾವ ಗಾಡಿಮಳ ರಸ್ತೆಯಲ್ಲಿ ಗಾಡಿಮಳದಲ್ಲಿ ತೋಡನ್ನು ಹೊಡೆಯುತ್ತಿತ್ತು ಕೆಲಸ ಆಗಿದೆ, ಯಾವ ಬೆನಿಫಿಷರಿ ದುಡ್ಡು ಹೋಗಬೇಕು ಹೋಗಿದೆ, ಯಾವ ಜಾಬ್ ಇದರಲ್ಲಿ ಅದರ ಇನ್ನೊಂದು ಪಾಯಿಂಟನ್ನು ಮೆನ್ಷನ್ ಮಾಡಿದರೆ ಜಾಬ್ ಕಾರ್ಡ್ ಹೊಂದದವರಿಗೆ ಆ ಹಣವನ್ನು ಹಾಕಿದ್ದಾರೆ ಅಂತ, ಅದಕ್ಕೂ ಸಮರ್ಪಕವಾದ ದಾಖಲಾತಿ ನಮ್ಮ ಹತ್ರ ಇದೆ. ಜಾಬ್ ಕಾರ್ಡ್ ಹೊಂದಿದವರಿಗೆ ನಾವು ಹಣವನ್ನು ಹಾಕಿದ್ದೇವೆ. ಜಾಬ್ ಕಾರ್ಡ್ ಯಾರು ಕೆಲಸ ಮಾಡಿದ ಅವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅವರ ಆಮಿಷಗಳಿಗೆ ನಾವು ಬಗ್ಗದ ಕಾರಣ ಅವ್ರು ನಮಗೆ ವಸೂಲಾತಿಗೆ ಬರೆದಾರೆ. ಅದರಿಂದ ನಾವು ಏನು ಮಾಡಿದ್ದೀವಿ ಅಂದರೆ, ಇದು ವಸೂಲಾತಿಗೆ ಬರೆದ ತಕ್ಷಣ ನಾವು ಪಂಚ ಸದಸ್ಯರೆಲ್ಲ ಸೇರಿ ಇದನ್ನು CO ಅವರ ಗಮನಕ್ಕೆ ಸಹ ತಂದಿದ್ದೀವಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗಮನಕ್ಕೆ ತಂದಿದ್ದೀವಿ. ಅವರೇನಾದರೂ ಇದು ನೀವು ಇದನ್ನು ಮೇಲ್ಮನವಿ ಹೋಗಬೇಕು ಅಂತ ನಾವು ತಕ್ಷಣವೇ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಬ್ಯಾಂಗ್ಳೂರು ಅಲ್ಲಿಗೆ ಸಕ್ಷಮ ಪ್ರಾಧಿಕಾರ ಪ್ರಕಾರ ನಾವು ಅದನ್ನು ಮೇಲ್ಮನವಿ ಸಹ ಸಲ್ಲಿಸಿದ್ದೇವೆ. ಅದೀಗ ಅಲ್ಲಿಂದ ಇದು ಆಗಿ ಜುಲೈ 17ನೇ ತಾರೀಕು 19ನೇ ತಾರೀಕು ಜುಲೈಯಲ್ಲಿ ಇವರು ವಸೂಲಾತಿಗೆ ಬರೆದಂತಹ ದಿನಾಂಕ. ಯಾವುದೋ ಒಂದು ದುರುದ್ದೇಶದಿಂದ ಪಂಚಾಯಿತಿ ಹೆಸರನ್ನು ಹಾಳು ಮಾಡಬೇಕು ಅಂತ ಎನ್ನುವಂತಹ ಮೂಲ ಉದ್ದೇಶವನ್ನೇ ಇಟ್ಕೊಂಡು ಮಾಡಿದ್ದಾರೆ ಅಂತ ಹೇಳೋದು ನಮಗೆಲ್ಲರಿಗೂ ತಿಳಿದಿರುವಂಥ ವಿಚಾರ. ನಮ್ಮ ಎಲ್ಲ ಸದಸ್ಯರನ್ನು, ಒಬ್ಬರು ಮಾತ್ರ ಅವರ ಅನಾರೋಗ್ಯದ ಕಾರಣ ಬರಲಿಲ್ಲ, ಬಾಕಿ ಎಲ್ಲರೂ ಬಂದಿದ್ದೀವಿ. ಎಲ್ರಿಗೂ ತಿಳಿದಿರುವಂಥ ವಿಚಾರ, ಸತ್ಯ ವಿಚಾರ ಏನು ಅಂತ. ಅಲ್ಲದೆ ಇದಿಷ್ಟು ಆಗಲಿಕ್ಕೆ ಏನಾಗಿದೆ ಅಂದರೆ, ಊರಿನ ಕೆಲವು ನಮ್ಮ ಗ್ರಾಮದ ಇದಾಗಲಿಕ್ಕೆ ಮೂಲ ಕಾರಣ ಏನಂದರೆ, ನಮ್ಮ ಗ್ರಾಮದ ಅಭಿವೃದ್ಧಿಯನ್ನು, ಪಂಚಾಯಿತಿ ಅಭಿವೃದ್ಧಿಯನ್ನು ಸಹಿಸಲಿಕ್ಕೆ ಆಗದೆ ಕೆಲವು ಕಿಡಿಗೇಡಿಗಳು ಮಾಡಿರುವಂಥ ವಿಚಾರ ಸಹ ನಮ್ಮ ಮನಸ್ಸಿಗೆ ಬಂದು ಇದು ಗ್ರಾಮಸ್ಥರಿಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಯಾಕೆಂದರೆ ಸರ್, ಒಂದು ಗಾದೆ ಇದೆ, ತಾವು ಊಟ ಮಾಡುವ ತಟ್ಟೆಯಲ್ಲಿ ಹೆಗ್ಗಣ ಇದ್ದರೂ ಅದನ್ನು ಬದಿಗೊತ್ತಿ ನಮ್ಮ ತಟ್ಟೆಯಲ್ಲಿ ನೊಣವನ್ನು ಹುಡುಕುವಂತಹ ಕೆಲವು ಗ್ರಾಮದ ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅಂತ ಹೇಳ್ತಾರಲ್ಲ ಸರ್, ಅದನ್ನು ಇದೊಂದು ಬೇಜಾರಲ್ಲಿ ಹೇಳ್ತಾ ಇದ್ದೀನಿ ಸರ್. ಅಂಥವ್ರು ಮಾಡುವಂತಹ ಕೆಲಸ ಇದು. ಆದರೂ ಪತ್ರಕರ್ತರು ಇದನ್ನು ಬರೆದಿದ್ದಾರೆ. ನಾವು ಪತ್ರಕರ್ತರ ಬಗ್ಗೆ ನಮಗೆ ಅಪಾರ ಗೌರವ ಇದೆ, ಅಪಾರ ಗೌರವ ಇದೆ. ಪತ್ರಕರ್ತರು ನಾವು ಯಾವತ್ತೂ ಗೌರವ ಕೊಡ್ತೀವಿ. ಆದರೆ ಪತ್ರಕರ್ತರು ಇಷ್ಟೆಲ್ಲ ಬರೆಯುವಾಗ ಇದರಲ್ಲಿ ಸತ್ಯ ಇದೆ ಅಂತ ಒಂದು ನಮ್ಮ ಪಂಚಾಯತಿಗಲ್ಲದ್ರೆ ನಮ್ಮ ತಾಲೂಕು ಪಂಚಾಯತಿಯಲ್ಲಿ ಆದರೂ ಕಾರ್ಯನಿರ್ವಹಣಾಧಿಕಾರಿ ಅವ್ರನ್ನ ಒಂದು ಸಲಹೆಯನ್ನು ಕೇಳ್ಬೋದಿತ್ತು, ಇದು ನಿಜವೋ ಸುಳ್ಳು ಅಂತ. ರಿಕವರಿ ಬರೆದಿದ್ದಾರೆ ಅಂತ ಹಾಗೆ ಗೈರು ಹಾಜರು ಅಂತ, ಜಾಬ್ ಕಾರ್ಡ್ ಹೊಂದ ಎಲ್ಲವನ್ನ ಸತ್ಯಕ್ಕೆ ದೂರವಾದಂಥ ವಿಚಾರವನ್ನು ಬರೆದಿದ್ದಾರೆ. ಆದರೆ ನಾವು ಇದು ಯಾವುದಕ್ಕೂ ನಾವು ತಲೆ ಬಗ್ಗಿಸದೆ ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿಗೆ ಅಭಿವೃದ್ಧಿಯನ್ನು ಮಾಡುತ್ತೇವೆ ಅಂತ ನಾನು ಇದು ಇಲ್ಲಿ ಹೇಳಲಿಕ್ಕೆ ನನ್ನ ಅಭಿಪ್ರಾಯವನ್ನು ತಿಳಿಸಿ ಬಯಸ್ತೇನೆ ಸರ್.
ಅಬ್ದುಲ್ ರಹಮಾನ್ ಅಂತ ಗ್ರಾಮ ಪಂಚಾಯತಿ ಸದಸ್ಯರು ಇದ್ದೇವೆ. ನಾವೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಭಾಳಷ್ಟು ನೋವನ್ನು ತರಿಸಿದ್ದೇವೆ. ಏಕೆ ಅಂತ ಹೇಳಿದ್ರೆ, ಬಹಳ ಉತ್ಸಾಹಿ ಅಧ್ಯಕ್ಷರೊಂದಿಗೆ ಎಲ್ಲ ವಾರ್ಡಿನ ಸದಸ್ಯರು ಅವರೊಂದಿಗೆ ಹೆಗಲಿಗೆ ಹೆಗಲು ಕೊಟ್ಟು ಗ್ರಾಮದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಾವು ಮುಂದೆ ಸಾಗುತ್ತಿರುವಾಗ ಇಂಥ ಒಂದು ಪತ್ರಿಕಾ ಹೇಳಿಕೆಗಳು, ಪತ್ರಿಕಾ ದೂರುಗಳು ಇಂಥದ್ದು ಬಹಳಷ್ಟು ನೋವನ್ನು ತರಿಸ್ತಾ ಇದೆ. ಈಗಾಗಲೇ ತಿಳಿದಿರುವ ಹಾಗೆ ಗ್ರಾಮ ಪಂಚಾಯತಿ, ಹಾಲುಗುಂದ ಗ್ರಾಮ ಪಂಚಾಯತಿ ಆದ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಒಂದು ಪ್ರಶಸ್ತಿಯನ್ನು ಸಿಗದೇ ಇದ್ದರೂ ಕೂಡ ಈ ಒಂದು ಬಾರಿ ಗಾಂಧಿ ಪುರಸ್ಕಾರಕ್ಕೂ ಕೂಡ ನಮ್ಮ ಗ್ರಾಮ ಪಂಚಾಯತಿ ಹಾಗೆ ಆಯ್ಕೆಯಾಗಿರೋದು ಬಹಳಷ್ಟು ಹೆಮ್ಮೆಯ ಒಂದು ಸಂಗತಿಯಾಗಿರುವ ಸಂದರ್ಭದಲ್ಲಿ ಈ ಅಧ್ಯಕ್ಷರ, ಈ ಆಡಳಿತ ಮಂಡಳಿಯ ಏನು ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸಲಿಕ್ಕೆ ಆಗದಂತಹ ಕೆಲವು ವ್ಯಕ್ತಿಗಳು ಇಂತಹ ದೂರುಗಳನ್ನು ಮಾಡ್ತಾ ಈ ಪಂಚಾಯತಿಯನ್ನು ಅಭಿವೃದ್ಧಿಯನ್ನು ಕುಂಠಿಸಲು ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಭಾಳಷ್ಟು ನೋವನ್ನು ತರಿಸುವಂಥ ಸಂಗತಿಗಳು. ಇದನ್ನು ಯಾವ ರೀತಿಯಲ್ಲಿ ಖಂಡಿಸಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ. ಆದರೂ ಕೂಡ ಇಲ್ಲಿನ ಗ್ರಾಮಸ್ಥರಿಗೆ ಇದರೆಲ್ಲ ಬಗ್ಗೆ ಭಾಳಷ್ಟು ಮಾಹಿತಿ ಇದೆ. ನಿರಂತರವಾಗಿ ನಾವು ಗ್ರಾಮ ಪಂಚಾಯತಿ ಅವತ್ತೇನೋ ಆ ಅಧಿಕಾರಿಗಳು ಬಂದಾಗ ಆ ನಮ್ಮ ಗ್ರಾಮ ಪಂಚಾಯತಿಯ 10 ಜನ, ಈ ಭಾಗದ 10 ಜನ ಸದಸ್ಯರಿದ್ದಾರೆ. ಎಲ್ಲರೂ ಕೂಡ ಖುದ್ದು ಹಾಜರಿದ್ದು ಅವರಿಗೆ ಬೇಕಾದಂತಹ ಸಹಕಾರವನ್ನು ನಾವು ಕೊಟ್ಟಿದ್ದೇವೆ. ಮುಂದಕ್ಕೂ ಕೂಡ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಈ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು ಈ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕರಿಸುವಂಥ ಎಲ್ಲ ಕೆಲಸವನ್ನು ಮಾಡ್ತೇವೆ. ಇಂಥ ನೂರಷ್ಟು ದೂರುಗಳನ್ನು ನೀಡಿದ್ರು ಕೂಡ ನಮ್ಮ ಅಭಿವೃದ್ಧಿ ಕೆಲಸವನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ. ಯಥಾಸ್ಥಿತಿಯಲ್ಲಿ ನಮ್ಮ ಅಭಿವೃದ್ಧಿ ಕೆಲಸಗಳು ಸಾಗ್ತದೆ ಅಂತೇಳಿ ಈ ಪತ್ರಿಕಾ ಮಾಧ್ಯಮದ ಮೂಲಕ ತಿಳಿಸಲಿಕ್ಕೆ ಬಯಸ್ತೇನೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.